ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರಿ ಅವರು ಮಲಗಿರ್ತಾರೆ. ಆಗ ಭಾರ್ಗವಿ ಸೂರಿನ ನೋಡ್ತಾ ಆಸ್ತಿನಲ್ಲಿ ಅರ್ಧ ಪಾಲು ರಾಮನಿಗೆ ಹೋಗುತ್ತಾ, ಹೇಗೆ ಹೋಗುತ್ತೆ ಅಂತ ನಾನು ನೋಡ್ತೀನಿ, ಸದ್ಯಕ್ಕೆ ನಿನ್ನ ಬಿ ಪಿ ಜಾಸ್ತಿ ಆಗುತ್ತೆ ಅಂತ ಟಾಬ್ಲೆಟ್ಸ್ನ ನೋಡ್ತಾ ಇರ್ತಾಳೆ. ಭಾರ್ಗವಿ ಚೇಂಜ್ ಮಾಡಿ ಕೊಟ್ಟ ಟಾಬ್ಲೆಟ್ಸಿಂದ ಸೂರ್ಯ ಅವರಿಗೆ ಬಿ ಪಿ ಜಾಸ್ತಿ ಆಗಿ ಭಾರ್ಗವಿ ಭಾರ್ಗವಿ ಅಂತ ಕೂಗ್ತಾ ಇರ್ತಾರೆ. ಆಗ ಭಾರ್ಗವಿ ಏನು ಮಾವಯ್ಯ ಅಂತ ಕೇಳ್ತಾ ವಿಶ್ವ, ರಾಮ, ಸತ್ಯ ಎಲ್ಲಿದ್ದೀರಾ, ಬೇಗ ಬನ್ನಿ ಅಂತ ಜೋರಾಗಿ ಕೂಗ್ತಾ ಇದ್ದಾಳೆ. ಭಾರ್ಗವಿ ಕೂಗ್ತಾ ಇರೋದನ್ನ ಕೇಳಿ ಎಲ್ಲರೂ ಕೂಡ ಓಡೋಡಿ ಬರ್ತಾರೆ. ಈ ಕಡೆ ಅಶೋಕ್ ಅವರು ಪ್ರಿಯಾನ ನೋಡಿ ಎಷ್ಟು ಮುದ್ದಾಗಿ ಮಲಗಿದಾಳೆ, ಹೆಬ್ಸೋದು ಬೇಡ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಅನ್ಕೊಂಡು ಆಫೀಸ್ಗೆ ರೆಡಿ ಆಗ್ತಾ ಇರ್ತಾರೆ. ಆಗ ಪ್ರೇಮ ಕುಮಾರಿ ಬಂದು ಆಫೀಸ್ಗೆ ಹೊರಟ್ರ ಹಳಿ ಅಂದ್ರೆ ಮದುವೆ ಆದ ಎರಡನೇ ದಿನಾನೇ ನಿಮ್ಮದು ಏನಾದರೂ ಪ್ಲಾನ್ಸ್ ಇದ್ರೆ ಮುಂದುವರಿಸಿ, ನಿಜ ಹೇಳಬೇಕು ಅಂದರೆ ಇವತ್ತು ತವರ ಮನೆಗೆ ಬರಬೇಕು, ಆದರೆ ನಾನೇ ಇಲ್ಲೇ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅಶೋಕು ಮುಂದಿನ ಪ್ಲಾನ್ಸ್ ಅಂದರೆ ಏನು, ನನಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಆಗ ಪ್ರೇಮಕುಮಾರಿ ಏನು ಹಳಿ ಅಂದರೆ ನೀವು ಈಗಿನ ಕಾಲದ ಹುಡುಗರು ಎಷ್ಟು ಫಾಸ್ಟಾಗಿ ಇರ್ತಾರೆ, ಹನಿಮೂನ್ ಬಗ್ಗೆ ಏನು ಪ್ಲಾನ್ ಮಾಡಿಲ್ವಾ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು ಅದಾ ಅದರ ಬಗ್ಗೆ ಇನ್ನೂ ಏನೂ ಪ್ಲಾನ್ ಮಾಡಿಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಂಜಲಿ ಬಂದು ಕಷಾಯ ಕುಡೀರಿ, ಅತ್ತಿಗೆಗೂ ತಗೊಂಡು ಬರ್ತೀನಿ ಅಂತ ಅಂಜಲಿ ಹೇಳಿದ್ರೆ ಆಗ ಪ್ರೇಮಕುಮಾರಿ ಇನ್ನೂ ಪ್ರಿಯಾ ಎದ್ದಿಲ್ವಾ, ಇವಳಿಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ, ಗಂಡನ ಮನೆಯಲ್ಲಿ ಬೇಗ ಎದ್ದು ಕೆಲಸ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಮದುವೆ ಆದ ಮೇಲೆ ಸುಧಾರಿಸ್ಕೊಳ್ತಾಳೆ ಅಂದ್ಕೊಂಡೆ, ಇರಿ ನಾನೇ ಎಬ್ಬಿಸ್ತೀನಿ ಅಂತ ಹೇಳಿ ಸಾರಿ ಅಳಿಯಂದ್ರೆ ನಿಮ್ಮ ರೂಮ್ಗೆ ಹೋಗೋದು ಸರಿಯಲ್ಲ ಅನ್ಸುತ್ತೆ, ನೀವೇ ಹೆಬ್ಬಿಸ್ತೀರಾ ಅಂತ ಕೇಳ್ತಾರೆ. ಆಗ ಅಶೋಕ್ ಅತ್ತೆ ಪ್ರಿಯಾ ಹೇಗಿದ್ದಳೋ ಹಾಗೆ ಇರಲಿ, ಮದುವೆ ಆದ ಮೇಲೆ ಯಾಕೆ ಚೇಂಜ್ ಆಗಬೇಕು, ನನಗೆ ಟಿಪಿಕಲ್ ಹೆಂಡತಿ ಥರ ಬೆಳಗ್ಗೆ ಎದ್ದು ರಂಗೋಲಿ ಹಾಕಬೇಕು, ಟಿಫನ್ ಮಾಡಿಕೊಡ್ಬೇಕು, ಮನೆಯಲ್ಲೇ ಇರಬೇಕು ಅನ್ನೋದು ಏನೂ ಇಲ್ಲ, ಮುಂಚೆ ಹೇಗಿದ್ಲೋ ಅದೇ ಥರನೇ ಇರಲಿ, ನನಗೆ ಅದೇ ಇಷ್ಟ ಅಂತ ಹೇಳ್ತಾರೆ. ಆಗ ಪ್ರೇಮಕುಮಾರಿ ಪಾಪ ಅಂಜಲಿ ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದಾಳೆ, ನಾನು ಕೆಲಸ ಮಾಡೋಣ ಅಂದರೆ ನನಗೆ ಈ ಮನೆ ಹೊಸದು ಅಂತ ಹೇಳ್ತಾರೆ. ಆಗ ಅಶೋಕು ಅತ್ತೆ ಅವಳು ಪಾಪ ಅಲ್ಲ, ಈ ಕಹಿ ಕಷಾಯನ ಕುಡಿಬೇಕಲ್ಲ, ನಾನು ಪಾಪ ಅಂತ ಹೇಳ್ತಾರೆ. ಆಗ ಅಂಜಲಿ ನಾನು ಈ ಮನೆಯಲ್ಲಿ ಇರಬೇಕು ಅಂದರೆ ಈ ಕಷಾಯನ ಕುಡಿಬೇಕು, ನನ್ನನ್ನು ಸಹಿಸ್ಕೊಳ್ಳೇಬೇಕು ಅಂತ ನಗ್ತಾ ಹೇಳ್ತಾ ಇರ್ತಾರೆ. ಆಗ ಪ್ರಿಯಾ ಅವರು ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ನನಗೆ ಎಚ್ಚರಿಕೆನೇ ಆಗಿಲ್ಲ, ಆಫೀಸ್ಗೆ ಹೊರಟ್ರಾ ನೀವು ಅಂತ ಅಶೋಕ್ನ ಕೇಳಿದ್ರೆ ಆಗ ಅಶೋಕು ಅಲಾರಾಮ್ನ ನಾನೇ ಆಫ್ ಮಾಡಿದೆ, ಗುಡ್ ಮಾರ್ನಿಂಗ್ ಪ್ರಿಯಾ ಅಂತ ಹೇಳ್ತಾರೆ. ಆಗ ಪ್ರಿಯಾ ಎಬ್ಸೋದು ತಾನೇ, ಎದ್ದು ತಿಂಡಿ ಮಾಡ್ಕೊಡ್ತಾ ಇದ್ದೆ ಅಂತ ಹೇಳಿದ್ರೆ ಆಗ ಅಶೋಕು ಪರವಾಗಿಲ್ಲ ಪ್ರಿಯಾ, ಅತ್ತೆ ಅಂಜಲಿ ಸಿಹಿ ಎಲ್ಲರೂ ಇದ್ದಾರೆ ಅಲ್ವಾ, ನಿಧಾನವಾಗಿ ತಿಂಡಿ ಮಾಡ್ಕೊಂಡು ತಿನ್ನಿ, ನಾನು ಹೋಗ್ತೀನಿ ಅಂತ ಹೇಳಿ ಅಶೋಕ್ ಅಲ್ಲಿಂದ ಹೋಗ್ತಾರೆ. ಆಗ ಪ್ರೇಮ್ ಕುಮಾರ್ ಹೇ ಪ್ರಿಯಾ ಅವರು ಆಫೀಸ್ಗೆ ಹೋಗ್ತೀನಿ ಅಂದರೆ ಕಳಿಸ್ಕೊಡ್ತಾ ಇದೀಯಾ, ಹನಿಮೂನ್ ಬಗ್ಗೆ ಕೇಳಬಾರ್ದಾ ಅಂತ ಕೇಳಿದ್ರೆ ಆಗ ಪ್ರಿಯಾ ಅವರು ನೀನು ಸುಮ್ಮನೆ ಇರಮ್ಮ ಅಂತ ಹೇಳ್ತಾರೆ. ಆಗ ಸಿಹಿ ಬಂದು ಹನಿಮೂನ್ ಅಂದರೆ ಏನು, ಯಾಕೆ ನಗ್ತಾ ಇದ್ದೀರಾ, ನೀವೇನಾದರೂ ಬ್ಯಾಕ್ ಬೆಂಚ್ ಸ್ಟೂಡೆಂಟ್ಸಾ, ಏನು ಹೇಳಿದ್ರು ನಗ್ತಾನೆ ಇರ್ತೀರಾ ಅಂತ ಹೇಳ್ತಾಳೆ. ಆಗ ಪ್ರಿಯಾ ಅವರು ನಿನ್ನ ಕ್ವಶನ್ಗೆ ನಾನು ಆಮೇಲೆ ಆನ್ಸರ್ ಮಾಡ್ತೀನಿ, ನಿನಗೆ ಏನು ತಿಂಡಿ ಬೇಕು ಹೇಳು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಆಗ ಸಿಹಿ ಪ್ರೀ ನೀನು ತಿಂಡಿ ಮಾಡ್ತೀಯಾ ವಾವ್ ಅಂತ ಹೇಳ್ತಾಳೆ. ಆಗ ಪ್ರಿಯಾ ಅವರು ನೋಡ್ತಾ ಇರೋ ಸಿಹಿ ಹೇಗೆ ಮಾಡ್ತೀನಿ ಅಂತ ಕಿಚನ್ಗೆ ಹೋಗ್ತಾರೆ. ಈ ಕಡೆ ರಾಮ್ ಸೂರ್ಯ ಹತ್ರ ಹೋಗಿ ಯಾಕೆ ಯಾಕೆ ಟೆನ್ಷನ್ ತಗೊಳ್ತಾ ಇದ್ದೀರಾ, ಆರಾಮಾಗಿ ಇರೋ ತಾನೇ ತಾತ, ನೋಡಿ ಬಿ ಪಿ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಆಗ ಸೂರಿ ನಿನ್ನ ಮದುವೆ ಆಗೋವರೆಗೂ ಹೀಗೆ ಕಣೋ, ಸೀತಾ ಮನೆಯವರನ್ನ ಕರೆಸು, ನಾನು ಅವರ ಜೊತೆ ಮಾತಾಡಬೇಕು, ನೋಡು ನಿನ್ನ ಮದುವೆ ಬಗ್ಗೆ ಮಾತಾಡ್ತಾ ಇದ್ರೆ ನೀನು ಫೋನನ್ನ ನೋಡ್ತಾ ಇದೀಯಾ, ಯಾರ್ದೋ ಮೆಸೇಜು ಅಂತ ಕೇಳ್ತಾರೆ. ಆಗ ರಾಮ್ ಸೀತಾದೆ ನಿಮ್ಮ ಆರೋಗ್ಯ ಹೇಗಿದೆ ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಸೂರಿ ಓ ಸೀತಾನಾ, ನನ್ನ ಆರೋಗ್ಯದ ಬಗ್ಗೆ ಅಷ್ಟು ಕಾಳಜಿ ಇದ್ರೆ ಬಂದು ಮಾತಾಡಿಸ್ಬೋದು ಅಲ್ವಾ, ಸ್ವಾಮಿ ಕಾರ್ಯ ಸ್ವಕಾರ್ಯ ಎಲ್ಲ ಆಗ್ತಾ ಇತ್ತು ಅಲ್ವಾ ರಾಮ ಅಂತ ರೇಗಿಸ್ತಾರೆ. ಆಗ ರಾಮ್ ತಾತ ಏನ್ ನೀವು ಅಂತ ಹೇಳಿದ್ರೆ ಆಗ ಸೂರ್ಯ ಅವರು ತಮಾಷೆ ಅಲ್ಲ ಕಣೋ, ನಾಳೆ ಸೀತಾ ಮನೆಯವರನ್ನ ಮನೆಗೆ ಕರೆಸು ಮಾತಾಡಬೇಕು, ಯಾರ್ಯಾರು ಇದ್ದಾರೆ ಅಂತ ತಿಳ್ಕೋಬೇಕು ಅಂತ ಹೇಳಿದ್ರೆ ಆಗ ರಾಮ್ ತಿಳ್ಕೊಳಕ್ಕೆ ಏನಿದೆ ತಾತ, ಯಾರ್ಯಾರು ಇದ್ದಾರೆ ಅನ್ನೋದು ನಿಮಗೆ ಗೊತ್ತು, ಸೀತಾ ಮತ್ತು ಸಿಹಿ ಅಂತ ಹೇಳಕ್ಕೆ ಹೋಗ್ತಾರೆ. ಆಗ ಭಾರ್ಗವಿ ಇವಾಗ ಬೇಡ ಅಪ್ಪು, ಮಾವಯ್ಯ ರೆಸ್ಟ್ ಮಾಡ್ಲಿ, ನೀನು ಸ್ವಲ್ಪ ಹೊರಗಡೆ ಬಾ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಭಾರ್ಗವಿ ಚಿಕ್ಕಿನೇ ಹೇಳಿದರೆ ನಾಳೆ ಸೀತಾನ ಮನೆಗೆ ಕರ್ಸು ಅಂತ ಸೂರಿ ಹೇಳಿದ್ರೆ ಆಗ ರಾಮ್ ಆಯ್ತು ತಾತ ನಾನು ಕರೆಸ್ತೀನಿ, ನೀವು ಆರಾಮಾಗಿ ಇರಿ ಅಂತ ಹೇಳಿ ಭಾರ್ಗವಿ ಹತ್ರ ಹೋಗ್ತಾರೆ. ಈ ಕಡೆ ಸಿಹಿ ಸೀತಾಗೆ ವಿಡಿಯೋ ಕಾಲ್ನ ಮಾಡ್ತಾಳೆ. ಆಗ ಸಿಹಿ ಆಯ್ ಸೀತಮ್ಮ ಅಂತ ಹೇಳಿದ್ರೆ ಆಗ ಸೀತಾ ಅವರು ಸಿಹಿ ಹೇಗಿದೆಯಾ, ನಿದ್ದೆ ಬಂತಾ ನಿನಗೆ, ನನಗೆ ಇಲ್ಲಿ ನಿದ್ದೆನೇ ಬರಲಿಲ್ಲ, ತುಂಬಾನೇ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ತಾರೆ. ಆಗ ಸಿಹಿ ನಾನು ಅಷ್ಟೇ ಸೀತಮ್ಮ, ನಿನ್ನನ್ನು ತುಂಬಾನೇ ಮಿಸ್ ಮಾಡ್ಕೊಂಡೆ, ಬೆಳಗ್ಗೆ ಎದ್ದು ನೋಡಿದ್ರೆ ನಾನು ಎಲ್ಲಿದ್ದೀನಿ ಅನ್ನೋ ಕನ್ಫ್ಯೂಸ್ ಆಯಿತು, ಕಳೆದು ಹೋಗಿದ್ದೀನಿ ಅಂತ ಭಯನೂ ಆಯಿತು, ಆಮೇಲೆ ಕಿಟಕಿನ ನೋಡಿ ಪ್ರೀ ಮನೆಯಲ್ಲಿ ಇದ್ದೀನಿ ಅಂತ ಅರ್ಥ ಮಾಡ್ಕೊಂಡೆ ಗೊತ್ತಾ ಸೀತಮ್ಮ ಅಂತ ಹೇಳ್ತಾಳೆ. ಆಗ ಸೀತಾ ಅವರು ಸರಿ ನೀನು ಅಲ್ಲಿ ಗಲಾಟೆ ಮಾಡಬೇಡ, ನಿನ್ನನ್ನು ಕರ್ಕೊಂಡು ಹೋಗೋದಿಕ್ಕೆ ಮಧ್ಯಾಹ್ನ ಬರಲ್ಲ ಅಂತ ಕೇಳಿದ್ರೆ ಆಗ ಸಿಹಿ ಸಂಜೆ ಬರ್ತೀಯಾ ಸೀತಮ್ಮ, ಅಂಜಲಿ ಅಕ್ಕನ ಹತ್ರ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ಸೀತಾ ಅವರು ಸಿಹಿ ಇಂಜೆಕ್ಷನ್ ಅನ್ನು ತಪ್ಪಿಸೋದಿಕ್ಕೆ ಆಗೋದಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಅಷ್ಟರೊಳಗೆ ರೆಡಿಯಾಗಿರೋ ಅಂತ ಹೇಳೋ ಅಷ್ಟೊತ್ತಿಗೆ ಅಂಜಲಿ ಫೋನ್ಗೆ ರಾಮು ಪೇಷಂಟ್ ಅಂತ ಒಂದು ಫೋನ್ ಬರುತ್ತೆ. ಅದನ್ನ ನೋಡಿದ ಸಿಹಿ ರಾಮು ಪೇಟೆಂಟ ಈಗೂ ಇರುತ್ತಾ ಅಂತ ಸೀತಾನ ಕೇಳ್ತಾಳೆ. ಆಗ ಅಂಜಲಿ ಬಂದು ಪೇಟೆಂಟ್ ಅಲ್ಲ ಕಣೆ, ಅದು ಪೇಷಂಟ್ ಅಂತ ಹೇಳಿದ್ರೆ ಆಗ ಸೀತಾ ಅವರು ಫೋನನ್ನು ಅಂಜಲಿಗೆ ಕೊಡು, ನಾನು ದೇವಸ್ಥಾನಕ್ಕೆ ಬಂದು ನಿನ್ನನ್ನು ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ಸಿಹಿ ನಿಮ್ಮ ಫ್ರೆಂಡನ್ನು ಯಾಕೆ ಪೇಷಂಟ್ ಅಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂತ ಅಂಜಲಿನ ಕೇಳಿದ್ರೆ ಆಗ ಅಂಜಲಿ ಅವರು ನನ್ನ ಫ್ರೆಂಡ್ ಅಲ್ಲ ಪೇಷಂಟ್, ಫ್ರೀ ನಿನಗೋಸ್ಕರ ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ, ಜೊತೆಗೆ ಆಂಟಿನೂ ಇದ್ದಾರೆ, ನೀನು ಹೋಗಿ ತಿಂಡಿ ತಿಂತಾ ಇರು, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭಾರ್ಗವಿ ಅಪ್ಪು ಬಾ ಇಲ್ಲಿ ಒಂದು ಧರ್ಮ ಸಂಕಟ ಬಂದಿದೆ, ನಿನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಾನೇ ಎಲ್ಲಾನು ಸರಿ ಮಾಡ್ತೀನಿ ಅಂದ್ಕೊಂಡಿದ್ದೆ, ಮಾವಯ್ಯ ಸೀತಾನ ಕರ್ಕೊಂಡ್ ಬಾ ಅಂತ ಹೇಳ್ತಿದ್ದಾರೆ. ನೀನು ಕರ್ಕೊಂಡ್ ಬರೋದಾದ್ರೆ ಸೀತಾ ಒಬ್ಬರನ್ನೇ ಕರ್ಕೊಂಡ್ ಬಾ, ಒಬ್ಬಳು ಮಗಳಿದ್ದಾಳೆ ಅನ್ನೋದು ಮಾವಯ್ಯನಿಗೆ ಗೊತ್ತಿಲ್ಲ. ನಿನ್ನ ಮದುವೆ ಆಗ್ಬೇಕು ಅಂದ್ರೆ ಈ ವಿಷಯನ ಮುಚ್ಚಿಡ್ಬೇಕು ಅಪ್ಪು ಅಂತ ಹೇಳಿದ್ರೆ ಆಗ ಅದನ್ನು ಕೇಳಿದ ರಾಮ್ ಶಾಕ್ ಆಗ್ತಾರೆ. ಆಗ ರಾಮ್, ಇದು ಹೇಗೆ ಸಾಧ್ಯ ಚಿಕ್ಕಿ, ಸಿಹಿ ಸೀತಾ ಇಬ್ರು ಒಂದೇ, ಸಿಹಿ ವಿಷಯನ ಮುಚ್ಚಿಟ್ಟು ನಾನು ಸೀತಾನ ಮದುವೆ ಆಗೋದಿಕ್ಕೆ ಆಗೋದಿಲ್ಲ. ನಾನು ಸಿಹಿನ ಆಲ್ರೆಡಿ ಮಗಳು ಅಂತ ಅಕ್ಸೆಪ್ಟ್ ಮಾಡಿದ್ದೀನಿ. ತಾತನಿಗೂ ಸಿಹಿಯ ಬಗ್ಗೆ ಗೊತ್ತು, ಅಶೋಕನ ಮದುವೆಯಲ್ಲಿ ಅವರಿಬ್ಬರು ಫ್ರೆಂಡ್ಸ್ ಆಗಿದ್ದಾರೆ. ಅವರೇ ಹೇಳಿದ್ರು ಅಲ್ವಾ ಸಿಹಿಯ ಬಗ್ಗೆ ಎಲ್ಲಾನೂ ಗೊತ್ತು ಅಂತ. ನೀವೇ ಹೇಳಿದ್ರಿ ತಾತನಿಗೆ ಎಲ್ಲ ವಿಷಯನೂ ಗೊತ್ತು ಅಂತ, ಎಲ್ಲ ವಿಷಯನೂ ಹೇಳಿದಿರಾ ಅನ್ಕೊಂಡಿದ್ದೆ ಅಂತ ತುಂಬಾನೇ ಗಾಬರಿಯಿಂದ ರಾಮ್ ಕೇಳ್ತಾರೆ. ಆಗ ಭಾರ್ಗವಿ, ಅಪ್ಪು ನಾನು ಆ ವಿಷಯ ಹೇಳೋದಿಕ್ಕೆ ಎದುರ್ಕೊಂಡೆ, ಡಿವೋರ್ಸ್ ಸಂಬಂಧ ಬಂದಿರೋದಕ್ಕೆ ಮಾವಯ್ಯ ಹೇಗೆ ಕಿರ್ಚಾಡಿದ್ರು, ಸೀತಾಗೆ ಮಗಳಿದಾಳೆ ಅನ್ನೋ ವಿಷಯ ನಾನು ಹೇಳಿಲ್ಲ. ನಿನ್ನ ಮತ್ತೆ ಸೀತಾ ಪ್ರೀತಿ ನನಗೆ ಗೊತ್ತಾಯ್ತು, ನಿನಗೆ ಮೋಸ ಮಾಡೋದಿಕ್ಕೆ ನನಗೆ ಇಷ್ಟ ಇಲ್ಲ ಅಪ್ಪು, ನೀನು ಖುಷಿಯಾಗಿರ್ಬೇಕು, ಅದಕ್ಕೆ ನಾನು ಸಿಹಿಯ ವಿಷಯನ ಮುಚ್ಚಿಟ್ಟೆ. ಹೇಳು ಅಪ್ಪು, ನಾನು ಮಾಡಿರೋದು ತಪ್ಪಾ ಅಂತ ಭಾರ್ಗವಿ ಬೆನ್ನಿನಲ್ಲಿ ಕೂದಲು ತೆಗೆದಿರೋ ಥರ ಸ್ಮೂತ್ ಆಗಿ ಕೇಳ್ತಿದ್ದಾಳೆ. ಈ ಕಡೆ ಪ್ರಿಯಾ ಅವರು ತಿಂಡಿನ ರೆಡಿ ಮಾಡ್ತಾ ಇರ್ತಾರೆ. ಆಗ ಪ್ರೇಮಕುಮಾರಿ ಅವರು ಅಲ್ಲಿಗೆ ಬಂದು, ಅಳಿಯಂದ್ರು ಯಾಕೆ ಆಫೀಸ್ಗೆ ಹೋಗ್ಬೇಕು, ಫ್ರೆಂಡ್ಸ್ ಎಲ್ಲ ನೋಡ್ಕೊಳ್ತಾ ಇದ್ರು ಅಲ್ವಾ, ಯಾಕೋ ನನಗೆ ಇದು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ ಆಗ ಪ್ರಿಯಾ ಅವರು, ಪಾಪ ಇಷ್ಟು ದಿನ ರಾಮ್ ಸೀತಾ ಇಬ್ರೇನೇ ಆಫೀಸ್ ನೋಡ್ಕೊಳ್ತಾ ಇದ್ರು, ಆಫೀಸ್ ಕೆಲಸ ಇದೆ ಅಂತ ಹೋಗಿದ್ದಾರೆ, ಇದರಲ್ಲಿ ಏನ್ ತಪ್ಪಿದೆ ಅಮ್ಮ ಅಂತ ಕೇಳಿದ್ರೆ ಆಗ ಪ್ರೇಮಕುಮಾರಿ, ಅಯ್ಯೋ ನಿನಗೆ ನಿನ್ನ ಗಂಡನ ಜೊತೆ ಇರಬೇಕು ಅಂತ ಆಸೆ ಇಲ್ವೇನೆ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಎರಡು ದಿನ ಏನ್ ಕರ್ಮ, ಜೀವನ ಪರ್ಯಂತ ಅವರ ಜೊತೆನೇ ಇರ್ತೀನಿ, ಇಷ್ಟು ದಿನ ಮದುವೆ ಆಗಿಲ್ಲ ಅಂತ ಗೋಳಾಡ್ತಾ ಇದ್ದೆ, ಈಗ ಒಳ್ಳೆ ಹುಡುಗನನ್ನ ನೋಡಿ ಮದುವೆ ಆಗಿದ್ದೀನಿ ಅಂತ ಕೂಲ ಆಗಿದ್ದೀನಿ, ಕೂಲಾಗಿ ಇರು ಅಮ್ಮ ಅಂತ ಹೇಳ್ತಾರೆ. ಆಗ ಪ್ರೇಮಕುಮಾರಿ, ಅಳಿಯಂದ್ರು ಒಳ್ಳೆಯವರೇ, ಆದರೆ ಹೆಂಗಸರು ಅವರನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು, ನಿನಗೆ ಇದೆಲ್ಲ ಗೊತ್ತಾಗೋದಿಲ್ಲ ಪ್ರಿಯಾ ಅಂತ ಹೇಳಿದ್ರೆ ಆಗ ಪ್ರಿಯಾ ಅವರು, ಇದೆಲ್ಲ ಏನು ಹೇಳ್ಬೇಡ ಅಮ್ಮ, ನನಗೆ ಏನ್ ಬೇಕೋ ಅದನ್ನ ತಗೋತೀನಿ, ಸುಮ್ಮನೆ ಇರು ಅಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಪ್ರಿಯಾ ಹೋಗ್ತಾರೆ. ಈ ಕಡೆ ರಾಮ್, ಚಿಕ್ಕಿ ನೀವು ಸೀತಾ ಬಗ್ಗೆ ಹೇಳ್ದಾಗ್ಲೇ ನಾನು ಸಿಹಿನ ಕರ್ಕೊಂಡು ಬಂದು ನಿಲ್ಲಿಸ್ಬೇಕಾಗಿತ್ತು, ಇವಾಗಲೂ ಟೈಮ್ ಮಿಂಚಿಲ್ಲ, ನಾನು ತಾತನ ಹತ್ರ ಎಲ್ಲಾನು ಮಾತಾಡ್ತೀನಿ ಅಂತ ಹೋಗ್ತಾ ಇರುವ ರಾಮ್ನನ್ನು ತಡೆದು, ಏನ್ ಮಾಡ್ತಿದೀಯಾ ಅಪ್ಪು, ಬೇಡ ಅಪ್ಪು, ಮಾವನಿಗೆ ಬಿ ಪಿ ಜಾಸ್ತಿ ಆಗಿದೆ, ಅವರ ಆರೋಗ್ಯ ಕೆಟ್ರೆ ನಿನ್ನ ಪ್ರೀತಿ ನನಗೆ ಎಷ್ಟು ಮುಖ್ಯನೋ ಅವರ ಆರೋಗ್ಯನೂ ಅಷ್ಟೇ ಮುಖ್ಯ, ಪ್ಲೀಸ್ ಅಪ್ಪು ಅಂತ ಹೇಳಿ ದೊಡ್ಡ ಡ್ರಾಮಾನೇ ಮಾಡ್ತಾ ಅಲ್ಲಿಂದ ಭಾರ್ಗವಿ ಹೋಗ್ತಾರೆ. ಈ ಕಡೆ ಪ್ರಿಯಾ ಅವರು ತಿಂಡಿನ ತಗೊಂಡು ಬಂದು ಸಿಹಿಗೆ ಕೊಡ್ತಾರೆ. ಆಗ ಸಿಹಿ, ನೀನು ಮಾಡಿರೋ ತಿಂಡಿನ ಪ್ರೀ ಅಂತ ಕೇಳಿ ತುಂಬಾನೇ ಖುಷಿಯಿಂದ ತಿಂತಾ ಇದ್ದಾಳೆ. ಆಗ ಪ್ರಿಯಾ ಅವರು ಅಂಜಲಿನ ಹುಡ್ಕೊಂಡು ರೂಮ್ಗೆ ಹೋದ್ರೆ ಆಗ ಅಂಜಲಿ ರುದ್ರಪ್ರತಾಪ್ ಹತ್ರ ಮಾತಾಡ್ತಾ ಇರ್ತಾಳೆ. ನಾನು ಶ್ರೀರಾಮಣ್ಣನ ಮದ್ ಮದುವೆ ಆಗೋವರೆಗೂ ನಾನು ಫ್ರೀ ಇರಲ್ಲ, ಹೀಗೇನೆ ಇರ್ರೆಗ್ಯುಲರ್ ಅಂತ ಹೇಳ್ತಾ ಪ್ರಿಯಾನ ನೋಡಿ ಆಮೇಲೆ ಮಾಡ್ತೀನಿ ಅಂತ ಫೋನನ್ನು ಇಟ್ಟು ಹೇಳಿ ಅದಕ್ಕೆ ಅಂತಾರೆ. ಆಗ ಪ್ರಿಯಾ ಅವರು, ಯಾರ ಹತ್ರ ಮಾತಾಡ್ತಿದ್ಯಾ ಫೋನಲ್ಲಿ, ಪೇಷಂಟ್ ಹತ್ರನಾ? ಅವರು ನಿನ್ನ ವಾಯ್ಸ್ ಕೇಳಿಲ್ಲ ಅಂದರೆ ಅವ್ರಿಗೆ ಸಮಾಧಾನ ಇಲ್ವಂತ, ಅವತ್ತು ಮಾಡಿದ್ರಲ್ಲ ಅವರೇನಾ ಅಂತ ಕೇಳ್ತಾರೆ.
ಆಗ ಅಂಜಲಿ ಇವರು ಬೇರೆ ಅಂತ ಸುಳ್ಳನ್ನ ಹೇಳ್ತಾಳೆ. ಯಾರೋ ಪೇಷಂಟು ನಿನ್ನನ್ನು ತುಂಬಾನೇ ಹಚ್ಕೊಂಡಿದ್ದಾರೆ ಅಂತ ಆಯ್ತು, ಬರೀ ಪೇಷಂಟಾ ಏನು ಅಥವಾ ಏನಾದರೂ ಅಂತ ಕೇಳಿದ್ರೆ ಆಗ ಅಂಜಲಿ ಅತ್ತಿಗೆ ಅಂತಾರೆ. ಆಗ ಪ್ರಿಯಾ ಅವರು ಓಕೆ ಓಕೆ ಪರವಾಗಿಲ್ಲ, ತಿಂಡಿನ ತಿನ್ನೋಣ ಬಾ ಅಂಜಲಿ, ನಾನು ಮಾಡಿರೋ ತಿಂಡಿನ ತಿಂದು ಎಷ್ಟು ಮಾರ್ಕ್ಸ್ ಕೊಡ್ತೀಯಾ ಅಂತ ನೋಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸತ್ಯ ಅವರು ಏನ್ ಮಾಡೋದಕ್ಕೆ ಹೊರಟಿದ್ಯಾ ಭಾರ್ಗವಿ, ರಾಮ್ ಸೀತಾನ ದೂರ ಮಾಡಬೇಕು ಅಂದ್ಕೊಂಡಿರೋ ನಿನ್ನ ಪ್ಲಾನ್ ಏನೂ ನಡೆಯಲ್ಲ, ಅವರ ತಲೆ ಮೇಲೆ ಅಕ್ಷತೆ ಬಿದ್ದೇ ಬೀಳುತ್ತೆ, ಅಪ್ಪಾಜಿ ಆಶೀರ್ವಾದ ಅವರಿಗೆ ಸಿಕ್ಕೇ ಸಿಗುತ್ತೆ, ನಿನ್ನ ಆಟ ಫೈನಲ್ ಆಗಿ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಆಗ ಭಾರ್ಗವಿ ಸತ್ಯ ನಿನ್ನ ಜೀವನ ಹೇಗಾಯ್ತು ನೋಡು, ಬರೀ ಬುಸ್ಕುಡೋದೇ ಆಯ್ತು ಅಂತ ಹೇಳ್ತಾರೆ. ಆಗ ಸತ್ಯ ಅವರು ನಿನ್ನ ಮಾತನ್ನ ನಾನು ಒಪ್ಕೊಳ್ತೀನಿ, ಈ ಸತ್ಯ ಸತ್ಯನ ಹೇಳಿದ್ರೆ ಯಾರೂ ನಂಬಲ್ಲ, ಇಲ್ಲಿ ನಾನು ಅಲ್ಲಿ ಕಿತ್ತಿರೋ ಹಾವೇನೆ, ಇಲ್ಲಿ ಸುಮ್ಮನೆ ಬುಸ್ಕುಟ್ರೆ ಭಯ ಆಗುತ್ತೆ ಅಲ್ವಾ, ಅಂದ್ರೆ ಏನು ಒಂದಲ್ಲ ಒಂದು ದಿನ ಕಳೆದುಕೊಂಡಿರೋ ಬೆಲೆ ಇಲ್ಲೇ ಸಿಗುತ್ತೆ ಏನೋ, ನಿನ್ನ ಕಳ್ಳ ನಾಟಕ ಗೊತ್ತಾಗುತ್ತೆ ಅನ್ನೋ ಭಯ ಏನೋ ನಿನಗೆ ಅಲ್ವಾ, ರಾಮ್ ಮತ್ತು ಸೀತಾ ಪ್ರೀತಿಗೆ ಅಡ್ಡ ಬರಬೇಡ, ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಅಂತ ಭಾರ್ಗವಿಗೆ ವಾರ್ನಿಂಗ್ ಕೊಡ್ತಾರೆ. ಸತ್ಯನ ನೋಡಿ ಭಾರ್ಗವಿ ನಗ್ತಾ ಇರ್ತಾರೆ. ಇದಾಗಿತ್ತು ಶುಕ್ರವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.